ಬರೀ ನಿಧಿ ಅನ್ನೋದಾದ್ರೆ ಮೆಟಲ್ ಡಿಟೆಕ್ಟರ್ ಯೂಸ್ ಮಾಡ್ಬೋದಲ್ಲ.
ಖಂಡಿತ ಅದು ಮಾಡ್ಬೋದು.
ಅಲ್ಲಿ ಯಾವ್ದು ಮೂಳೆ ಹುಡ್ಕಕ್ ಕಂಡು ಹಿಡ್ದಿದೀವಿ ಅಲ್ಲ, ಮೂಳೆ ಹುಡ್ಕಕ್ಕೆ ಮೆಟಲ್ ಡಿಟೆಕ್ಟರ್ ತಗೊಂಡು
ಮೆಟಲ್ ಡಿಟೆಕ್ಟರ್ ಯೂಸ್ ಮಾಡಿ.
ಹಾಂ, ಮಾಡಿ, ಖಂಡಿತ ಹೌದು, ಸರಿಯಾಗಿ
ಹೋಗಿದಾರ ಅವಾಗ. ಆ
ಹಂಗಲ್ಲ, ಒಳಗಡೆ
ಹೇಳಿದ್ರು, ಹೌದು,
ನಾವು
ಜಲ ಇರ್ಬೇಕಾದ್ರೆ
ಮೂಳೆ
ಚಂದ್ರಲೋಕಕ್ಕೆ ಹೋಗಿ ಬಂದಿದ್ದೀವಿ.
ನೀರಿದೆ ಅಂದ್ರೆ ಕಂಡುಹಿಡಿತೀವಲ್ಲ, ಒಳಗಡೆ ನೀರಿದೆ ಅಂದ್ರೆ ಗೊತ್ತಾಗತ್ತಲ್ಲ,
ಇನ್ನೊಂದು ಆ ದಿಗ್ಬಂಧನ.
ಅಲ್ಲ, ಚಂದ್ರಲೋಕಕ್ಕೆ ಹೋಗಿ ಬಂದ್ವಿ ನಾವು, ಚಂದ್ರಲೋಕಕ್ಕೆ ಹೋಗಿದ್ದೀವಿ, ಚಂದ್ರಲೋಕ ಮುಟ್ಟಿ ಬಂದಿದ್ದೀವಿ. ಅಲ್ಲಿ ನಮ್ಮ ಜನಸಂಖ್ಯೆ, ನಮ್ಮ ಜೀವನ, ನಮ್ಮ ಬದುಕು ಅಲ್ಲಿದೆಲ್ಲ ಹುಡುಕಾಟ ಮಾಡಿ ಬಂದಿದ್ದೀವಿ.
ಹಾಂ,
ಇನ್ನೇನ್ರಿ? ಆಮೇಲೆ ಇನ್ನೊಂದು ಅತಳ ಪತಳ ಸುತಾಳ ಅಂತ ಸ್ವಾಮೀಜಿಗಳಿಗೆ ಗೊತ್ತು. ಇದು ಪಾತಾಳ, ಪಾತಾಳದಲ್ಲಿರೋದು ಸರ್ಪ. ಭೂಮಿ ಒಳಗೆ ಎಷ್ಟು ಆಳವಾಗಿ ಸರ್ಪ ಇರೋದು ಎಲ್ಲಿ ಗೊತ್ತಾ? ಪಾತಾಳ. ಸೀತಾಮಾತೆಯನ್ನ ಬಗದು ಮತ್ತೆ ಒಮ್ಮೆ ಅಗ್ನಿ ಪರೀಕ್ಷೆ ಮಾಡುವಾಗ ಶ್ರೀರಾಮ ಏನ್ ಮಾಡ್ದ ಅಂತ ಕೇಳಿ, ಮತ್ತೆ ಅಗ್ನಿ ಪರೀಕ್ಷೆ ಮಾಡಿದಾಗ ಸಾಕು ನನಗ ಇಷ್ಟು ಪರೀಕ್ಷೆ ಸಾಕು ಅಂತ ಹೇಳಿ ಅವಾಗ ಭೂಮಾತೆಯನ್ನ ಕೇಳ್ಕೊಳ್ತಾಳೆ, ಸರ್ಪನ ಕೇಳ್ಕೊಳ್ತಾಳೆ. ಅವಾಗ ಭೂಮಿ ಬಾಯಿ ಬಿಡ್ತದೆ, ಸೀತಾ ಕೆಳಗೆ ಹೋಗ್ತಾಳೆ.
ಓಪನ್ ಆಗುತ್ತೆ, ಒಳಗಡೆ ಹೋಗ್ತಾಳೆ. ಹೌದು.
ಸೊ ಪಾತಾಳದಲ್ಲಿ ಇರ್ತಾನೆ, ಪಾತಾಳದಲ್ಲಿದೆ.
ಇನ್ನೊಂದು
ಪಾತಾಳ ನಾಗಮಂಡಲ ಇರೋದು, ಸರ್ಪಗಾವಲು ಇರೋದು, ಸರ್ಪ ಇರೋದು, ಅದರದೇ ಆದಂತ ವಾಸಸ್ಥಾನ ಇದೆ, ಅದಕ್ಕೂ ಬದುಕಿದೆ, ಸಂಸಾರ ಇದೆ, ಕುಟುಂಬ ಇದೆ, ಕೌಟುಂಬಿಕ ಹಿನ್ನೆಲೆ ಇದೆ.
ಸೊ ಅನಂತ್ ಸರ್, ಇವಾಗಾಗಿರುವ ಸಾವಿಗೂ ಅಲ್ಲಿ ನಡೀತಾ ಇರುವ ಪ್ರಕ್ರಿಯೆಗೂ ಸಂಬಂಧ ಇಲ್ಲ ಅಂತ.
ನೋವೇ ಕನ್ಸರ್ನ್, ನೋ ಅದು ಸಂಬಂಧ ಇಲ್ಲ. ಮತ್ತೆ ನೀವು ಅದನ್ನ ಸಂಬಂಧ ಹುಟ್ಟುಹಾಕಿದ್ರೆ ಈಗ ಇವರು ಏನು ನಮಗೂ ಹೊಕ್ಕಿ ಬೀಳುತ್ತ ಅಂತೇಳಿ ಕೆಲಸಗಾರರು ಬರೋದಿಲ್ಲ ಯಾರು.
ಓಕೆ, ಸೊ ಈಗ ಸಾರ್ ಹೇಳ್ತಾ ಇದ್ದಾರೆ ಅನಂತ್ ಸರ್, ಅವ್ರ ಹೆಸರು ಅನಂತ್
ಅಂದ್ರೆ ಇತಿಹಾಸ ಕೆತ್ಕೋ ಕೆಲಸ ಆಗ್ತದೆ, ಇತಿಹಾಸ ಸಿಗಲಿ ತಿಳ್ಕೊಳ್ಳೋಣ, ಯಾವ ಕಾಲದವ್ರಿದ್ರು, ಯಾರು ಆಳ್ವಿಕೆ ಮಾಡ್ತಾ ಇದ್ರು, ಏನಿತ್ತು ಅಲ್ಲಿ ಅನ್ನೋದು ಗೊತ್ತಾಗ್ಲಿ ಅಷ್ಟೇ ಅಲ್ವಾ?
ಮೇಡಮ್, ಈಗ ಗೊತ್ತಾಗ್ಲಿ. ಈಗ ನೋಡಿ, ಈಗ ಸರ್ ಹೇಳ್ತಾ ಇದ್ದಾರೆ,
ಒಂದ್ ವೇಳೆ ನಾವು ಈಗ ನಿಧಿ ಸಿಗ್ತಾವಂತ ನಾವ್ ಏನಾರು ಮಾಡಕ್ ಹೋದ್ರೆ, ಇದು ನಾವು ನಿಧಿನ ಹುಡುಕಾಟ ಮಾಡಿದ್ರೆ ಬಲಿ ಬೀಳ್ತದೆ, ಅದು ಬೀಳುತ್ತೆ. ಸರ್ ಹೇಳಿದ್ ಕರೆಕ್ಟ್, ಗ್ರಾಮ ದೇವರಿಗೆ ಮಾಡ್ಬೇಕು, ಕ್ಷೇತ್ರ ಪಾಲಕನಿಗೆ ಮಾಡ್ಬೇಕು. ನಾ ಮೊದ್ಲೇ ಹೇಳಿದೀನಿ, ನಾವು ಮದ್ವೆ ಕಾರ್ಡ್ನಲ್ಲಿ ಕೂಡ ಏನಂತೀವಿ, ಕುಲದೇವತಾ ಪ್ರಸನ್ನ ಅಂತಾನ ಸ್ಟಾರ್ಟ್ ಮಾಡ್ತೀವಿ. ಹಂಗೆ ಇಲ್ಲಿ ಕೂಡ ಗ್ರಾಮ ದೇವರಿಗೆ ಕ್ಷೇತ್ರ ಪಾಲಕನ ಪರ್ಮಿಷನ್ ತಗೋಬೇಕು. ಏನೇ ಆಗಿಬೇಕಾದ್ರು ನಾವೊಂದು ಭೂಮಿ ಪೂಜೆ ಮಾಡ್ಬೇಕಾರೆ, ಬಿತ್ತಬೇಕಾದ್ರೆ, ಬೆಳಿಬೇಕಾದ್ರೆ ಪೂಜೆ ಮಾಡ್ತೀವಿ. ಅದು ನಮ್ಮ ಸಂಪ್ರದಾಯ, ಧರ್ಮ ಅದು.
ಅದೇ ಮೇಡಮ್ ಹೇಳಿದ್ನಲ್ಲ, ಅದು ಶಕ್ತಿ ದೇವರ ಆರಾಧನೆ ಜೊತೆಗೆ ನಾವು ದಿಗ್ಬಂಧನ ಕಟ್ಟಾಕಿರ್ತಾರಲ್ಲ, ಅದು ಮೂಲ ಒಳಗೆ ನೋಡಿ ಬೇತಾಳ ಕಟ್ಟಿರುತ್ತೆ,
ಈಗ ಸಾಹೇಬ್ರು ಹೇಳ್ತಾರೆ,
ಅವ್ರು ಮುಗಿಸ್ಬಿಡ್ಲಿ.
ಬೇತಾಳ ಕಟ್ಟಿರ್ಲಿ.
ಹಾ ಸರ್, ಹಾ ಮಾತಾಡಿ ಮಾತಾಡಿ ಅನಂತ್ ಸರ್.
ಶಕ್ತಿಯನ್ನ ನಾವು ಯುಕ್ತಿಯಿಂದ ಗೆಲ್ಬೇಕೇ ವಿನಃ ಬೇರೆ ಎದರಿಂದನೂ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ.
ಹಾಂ, ಸರಿಯಾದ
ನೀವು ಈ ಮಾಟ ಮಂತ್ರಗಾರರು, ಇವರು ಅವರು, ಇದನ್ನ ಕೌಡಿ ಹಾಕೋರು, ಇವರೆಲ್ಲ ಎಲಿ ಹಾಕಿ ಹೇಳೋರು, ಇವು ಏನು ಇವರೆಲ್ಲ,
ಕವಡೆ ಇಲ್ಲೇ ಇದೆ ಸರ್.
ಚೌಡಿ ಚೌಡಿ ಹೇಳಿದ್ದು.
ಇವರು ತಂತ್ರಗಾರರು ಮಂತ್ರಗಾರರು, ಇವರು ಏನಂತ ಕೇಳಿದ್ರೆ ಯುಕ್ತಿ ಯೂಸ್ ಮಾಡ್ತಾರೆ ವಿನಃ ಶಕ್ತಿ ಅಲ್ಲ. ನಮ್ಮಲ್ಲಿ ಭಕ್ತಿ ಹುಟ್ಟಿಸ್ತಾರೆ, ಭಯ ಹುಟ್ಟಿಸ್ತಾರೆ, ಭಯ
ಯುಕ್ತಿ ಯುಕ್ತಿ, ರೈಟ್ ರೈಟ್, ಹೌದು ಹೌದು ಹೌದು.
ಒಂದು
ಹುಟ್ಟಿಸ್ತಾರೆ, ಭಕ್ತಿ
ಯುಕ್ತಿ ಅಂದ್ರೆ ಏನು ಮೇಡಮ್?
ಹಾವಿನ
ಹುಟ್ಟಿಸ್ತಾರೆ.
ಅದಕ್ಕೆ ನಾವು ದಿಕ್ತಿ ಅಂದ್ರೆ ಏನು?
ಈಗ
ಆ ದಿಗ್ಬಂಧನಕ್ಕೆ ಬೇತಾಳನ ಕಟ್ಟಾಕ್ಬೇಕು.
ಇದಕ್ಕೆ ಕಾರಣ ಅಂದ್ರೆ ಅವ್ರ ಯುಕ್ತಿ.
ಕಟ್ಟಾಡ ಮಂತ್ರ ಎಲ್ಲಿದೆ ನಿಮಗೆ? ಕಟ್ಟು ಮಂತ್ರಗಳೇ 4 ವಿಧಾನ ಇದೆ. ಒಬ್ಬನ ಕಟ್ಟು ಒಡೆಯೋದು ಬೇರೆ, ಕಟ್ಟು ಹಾಕೋದು ಬೇರೆ, ಯುಕ್ತಿಯಿಂದ ಗೆಲ್ಬೇಕು.
ಸೊ ಅದೇ ಯುಕ್ತಿಯಿಂದ ಗೆಲ್ಬೇಕು ಅಂತ, ಶಕ್ತಿಯಿಂದ ಆದದ್ದು
ಆಮೇಲೆ ನೋಡಿ ಅವ್ರು ಹೇಳ್ದಂಗೆ
ಈಗ
ಆಗದದ್ದನ್ನ.
ಆ ನಿಧಿ ಏನಿದೆ ಅದು ಅಕ್ಕಪಕ್ಕ ಯಾವ ಶಕ್ತಿ ದೇವರು ಇರ್ಬೋದು, ಅದಕ್ಕೆ ಸಂಬಂಧಪಟ್ಟಂಗೆ ಬೇರೆ ದೇವರುಗಳಿರ್ಬೋದು, ಅದನ್ನ ಆರಾಧನೆ ಮಾಡಿ ಅದಕ್ಕೆ ಒಂದು ಪೂಜೆಗಳು ಕೊಟ್ಟು ನಂತರ ಆ ಸ್ಥಾನಕ್ಕೆ ಬಂದು ಅಲ್ಲಿ ನಮ್ಮಂಥ ಒಂದು ಪ್ರಶ್ನೆಗಳನ್ನ ಅಥವಾ ದೈವಗಳನ್ನ ಅಥವಾ ಮಂತ್ರ ಸಿದ್ಧಿ ಇರೋದನ್ನ ಕೇಳಿದಾಗೆ ಗೊತ್ತಾಗೋದು.
ಸಾರ್ ಹೇಳ್ತಾ ಇದ್ರೆ, ಸಾರ್ ಏನು ಹೇಳಿದ್ರು
ಆ ನಿಧಿಯಲ್ಲಿ ಏನಾದ್ರು ಬೇತಾಳ ಕಟ್ಟಾಕ ಮಂತ್ರ ಯಾರ ಹತ್ರ ಇದೆ? ಯಾರ ಹತ್ರ ಇಲ್ಲ. ಕಾಟೇನ ಕಟ್ಟಾಕ ಮಂತ್ರ ಎಲ್ಲಿದೆ? ಯಾರು ಏನೋ ಮಾಡಕ್ ಹೋಗ್ತಾರೆ, ಅವರು ಈ ಮಂತ್ರಗಳು ದುಡ್ಡಿನ ಆಸೆಗೆ ಹೋಗ್ತಾರೆ, ಏನೋ ಮಾಡಕ್ ಹೋಗಿ ಏನೋ ಒಂದು ಪ್ರಾಬ್ಲಮ್ ಮಾಡ್ಕೊಂತಾರೆ.
ಓಕೆ ಓಕೆ ಹಾ
ನೋಡಿ ಸರ್, ಈಗ ಹೇಳಿದ್ರು ಇತಿಹಾಸ, ನಾವು ನಮ್ಮ ಕೆಲಸ
ವಿದ್ಯಾ ಮೇಡಮ್,
ಹಾ ಸರ್,
ಇತಿಹಾಸದ ಕೆಲಸ ಮಾಡ್ತಾ ಇದ್ದೀವಿ ಅಂತ.
ಈಗ ಸ್ಮಶಾನದಲ್ಲಿ ಲೇಔಟ್ ಮಾಡುವಂತ ಪ್ರಸಂಗ ಬಂದಿದೆ ಈಗ.
ಹೌದು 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 ಹೌದು
ನಾವು
ಖಂಡಿತ ಖಂಡಿತ.
ಹೌದು
ಮೊದಲು ಸ್ಮಶಾನ ಅಂತ
ಸೊ ಈಗ
ಹೌದು ಹೌದು ಹೌದು.
ಹೇಳ್ತಿದ್ವಿ, ಅಂತ ಅಲ್ಲಿ ಲೇಔಟ್ ಮಾಡ್ತಾ ಇದ್ದಾರೆ. ಇನ್ನು ನಿಧಿ ಹುಡುಕೋದು, ಇದಕ್ಕ ಸಾವು, ಇದು ಎಲ್ಲ ಮೂಢನಂಬಿಕೆ.
ಅದ್ರ ಜೊತೆಗೆ ಇದು ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ಸೂಕ್ತನ ಏನೋ,
ಆದ್ರೆ ಧರ್ಮ ಇದೆ, ಆಚಾರ ಇದೆ.
ಈಗ ನೋಡಿ
ನಾವು ಊರಿನ ಒಳಗ್ ಬದುಕೋಕ್ಕಿಂತ ಸ್ಮಶಾನದಲ್ಲಿ ಬದುಕೋದು ಸದ್ಯದ ಪರಿಸ್ಥಿತಿಗೆ ಲೇಸು ಅಂತಿದ್ದಾರೆ.
ಸರ್,
ಕಾರಣ ಇಷ್ಟೇ, ನಮ್ಮಲ್ಲಿರುವಂತಹ ಏರ್ ಪೊಲ್ಯೂಷನ್, ಅಲ್ಲಿ ಮರಗಳಿದಾವೆ ಸ್ಮಶಾನದಲ್ಲಿ, ನಮ್ಮಲ್ಲಿ ಟೌನ್ ಒಳಗೆ ಅದು ಇಲ್ವಲ್ಲ.
ಹೌದು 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 ಹೌದು.
ಸೊ ಸ್ಮಶಾನದಲ್ಲಿ ಬದುಕೋದು ಎಷ್ಟು ವಾಸಿ ಅಂತ ಇದ್ದಾರೆ ಹಂಗ್ ನೋಡೋದಾದ್ರೆ. ಓಕೆ ಸುರೇಶ್ ಗುರುಜಿ.
ಈಗ ಅವರು ಸಾರ್ ಹೆಸರು ಅನಂತ ಅಂತ ಇಟ್ಕೊಂಡಿದಾರಲ್ಲ, ಒಂದು ಸಾರ ಕಾಳಸರ್ಪ 12 ಥರ ಕಾಳಸರ್ಪ ಇರ್ತದೆ ಸರ್ಪಗಳು, ಅದರಲ್ಲಿ ಅನಂತ ಅಂತ ಒಂದೊಂದು ಕಾಳಸರ್ಪ ಇವಾಗ ಯಾರೋ ಸಾರ್ ಹೆಸರು.
ಅನಂತ ಕಾಲಸರ್ಪ ದೋಷ
ಹ್ಮ್
ಇಲ್ಲಿ ಅವ್ರು ಸಾರ್ ಹೇಳ್ತಾರೆ ಏನಂತಂದರೆ, ಇತಿಹಾಸ ಹುಡ್ಕೋಂಥ ಕೆಲಸ ಮಾಡ್ತಾ ಇದೀವಿ ನಾವು ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಇತಿಹಾಸಕಾರರು ಇತಿಹಾಸವನ್ನು ಮಾಡ್ತಾರೆ, ಅದು ನಮ್ಮೆಲ್ಲರಿಗೂ ಪ್ರತಿಯೊಬ್ಬರಿಗೂ ಒಂದು ಜೀವಿಗೆ ಬೇಕಾಗಿರ್ತಕ್ಕಂಥ ಸತ್ಯ ಇತಿಹಾಸ.
ಹ್ಮ್ ಹ್ಮ್ ಹ್ಮ್
ಆದರೆ ಜ್ಯೋತಿಷಿ ಅಂದರೆ, ಜ್ಯೋತಿ ಅಂದರೆ ಏನು? ಬೆಳಕು. ಜ್ಯೋತಿಷಿನೇ ಜ್ಯೋತಿಷ ಅನ್ನೋಣ. ಸೊ ಜ್ಯೋತಿಷಿ ಅಂತಂದ್ರೆ ಏನು? ಜ್ಯೋತಿ ಅಂದರೆ ಬೆಳಕು, ಜ್ಯೋತಿ ಅಂದರೆ ಬೆಳಕು, ಶಾ ಅಂದರೆ ಕತ್ತಲು.
ಬೆಳಕನ್ನ ತೋರಿಸುವವ.
ಅಂದರೆ ಅದು ಮಾರ್ಗದರ್ಶನ ಹೇಳುತ್ತದೆ, ನೋಡಿ ಮುಂದಕ್ಕೆ ಇಲ್ಲಿ ಹೀಗಿರುತ್ತೆ ಹಿಂಗಿರುತ್ತೆ, ನೀವು ಮಾಡ್ಕೊಂಡೋಗಿ ಅಂತ.
ಅಷ್ಟೇ, ಮಾರ್ಗದರ್ಶನ ಮಾತ್ರ ಇದೆ ಅಷ್ಟೇ.
ಜ್ಯೋತಿಷಿಗಳು ಯಾರಾದರೂ, ನಾನೇ ಅಂತಲ್ಲ, ಯಾರಾದರೂ ಹೀಗೆ ಮಾಡಿ ಅಂತ ಹೇಳಿದಾಗ ಅದು ಸರ್ಕಾರ ಆಗಿರ್ಬೋದು, ಸರ್ಕಾರದ ಒಡನಾಡಿಗಳಾಗಿರ್ಬೋದು, ಗ್ರಾಮಸ್ಥರಾಗಿರ್ಬೋದು, ಮಾರ್ಗದರ್ಶನವನ್ನು ತಗೊಳ್ಳೋದು ಬಹಳ ಸೂಕ್ತ, ತಗೊಳ್ಳೇಬೇಕು, ಅದಕ್ಕೆ ಬೇರೆ ದಾರಿನೇ ಇಲ್ಲ.
ಹ್ಮ್ ಹ್ಮ್
ಯಾಕೆ ಅಂದರೆ ಒಳ್ಳೇದಾದರೆ ಯಾವ ರೀತಿ ಆದರೂ ಒಳ್ಳೇದಾಗಲಿ ಬಿಡಿ, ಈಗ ಗ್ರಾಮಕ್ಕೆ ಒಳ್ಳೇದಾಗುತ್ತೆ
ಹ್ಮ್
ನೋಡಿ ವಿದ್ಯಾ ಮೇಡಮ್, ವಾಸ್ತವಿಕ ಸ್ಥಿತಿಯನ್ನ, ವಸ್ತುಸ್ಥಿತಿಯನ್ನ, ವಿಷಯವನ್ನ, ಅದಕ್ಕೆ ಸಂಬಂಧಪಟ್ಟಂತ ವ್ಯವಸ್ಥೆಯನ್ನ ಅರ್ಥ ಮಾಡಿಕೊಂಡ್ರೆ ನಮ್ಮ ಕಲ್ಪನೆಗಳು, ನಮ್ಮ ವಿಚಾರಗಳು ಬೇರೆ ಆಗ್ತವೆ.
ಸೊ ಅಲ್ಟಿಮೇಟ್ ಆಗಿ ಅಲ್ಲಿ ಇತಿಹಾಸವನ್ನಾದ್ರೂ ಕೆದ್ಕಕ್ ಹೋಗ್ಲಿ, ನಿಧಿಯನ್ನಾದ್ರೂ ಹುಡ್ಕೋಕ್ ಹೋಗ್ಲಿ, ಅಲ್ಲಿನ ಗ್ರಾಮ ದೇವತೆಗೆ ಒಂದು ಕೈ ಮುಗಿದ್ಬಿಟ್ಟಿದ್ರೆ ಇಂತಹ ಯಾವುದೇ ಅವಘಡಗಳಾಗ್ತಾ ಇರ್ಲಿಲ್ಲ ಅನ್ನೋದು ಒಂದು.
ಇವತ್ತು ನಾವು ಭಯವನ್ನು
ಅಷ್ಟೆ.
ಯಾಕಂದ್ರೆ ಚಂದ್ರನ ಹತ್ರ ಹೋಗ್ಬೇಕಾದ್ರೇನೆ ಸೈಂಟಿಸ್ಟ್ಗಳೇ ದೇವರ ಮೊರೆ ಹೋಗಿದ್ರು ಆರಂಭದಲ್ಲಿ.
ಹೌದು.
ಈಗ ಮೊನ್ನೆ ದುಬೈಲಿ ಫ್ಲೈಟ್ ಆರಂಭ ಮಾಡ್ಬೇಕಂದ್ರೆ ಅದು ಪೂಜೆ ಮಾಡಿದ್ದಾರೆ, ಹೋಮ ಮಾಡಿದ್ದಾರೆ, ಏರ್ಪೋರ್ಟಲ್ಲಿ ಪೂಜೆ ಮಾಡಿದ್ದಾರೆ.
ಇಲ್ಲಿ ಹೋಗಿದ್ರೆ ಏನಾಗ್ತಾ ಇತ್ತು ಅಂತ. ಏನಿವೆ ಸರ್, ಎಸ್ ಎಸ್, ಕಾರ್ಯಕ್ರಮ ಮುಗಿಸುವಂತಹ ಸಮಯ ಇಲ್ಲ.
ಅಲ್ಲ, ಇಲ್ಲಿ ಪೂಜೆ ಮಾಡಿದ್ದಾರೆ ಮೇಡಮ್. ಇಲ್ಲಿ ನೋಡಿ, ನಮ್ಮಲ್ಲಿ ನಮ್ಮ ಹಿಂದೂ ನಮ್ಮ ಜ್ಯೋತಿಷ್ಯ ಅಂದ್ರೆ ಏನ್ ಗೊತ್ತಾ? ಅವ್ರು ಹೇಳಿದ್ರಲ್ಲ, ಭವಿಷ್ಯವನ್ನ ಹೇಳೋರು, ನಮ್ಮ ಬದುಕಿನ ಭವಿಷ್ಯ ಮುಂದಿನ ಆಗೋದು.
Okay
ಇನ್ನು ನೋಡಿ.
okay Anand sir, okay Anand sir, time ಆಯ್ತು. Thank you so much ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ಮೂರು ಜನಕ್ಕೂ ಅಂತ ಹೇಳ್ತಾ.
ನಮಸ್ತೆ.
ಸೊ ಈಗ ಗದಗದ ಲಕ್ಕುಂಡಿಯಲ್ಲಿ ನಿಧಿ ಸಿಕ್ಕಿರುವಂತದ್ದು ಹೌದು, ಇನ್ನೂ ಕೂಡ ಹೆಚ್ಚಳವಾಗಿ ಸಿಗುತ್ತಾ ಅಂತ ಹುಡುಕೊಂಡು ಹೋದ್ರೆ ತಪ್ಪಾಗುತ್ತೆ, ಅದು ದುರಾಸೆ ಆಗುತ್ತೆ. ಆದ್ರೆ ಅಲ್ಲಿ ಏನಿತ್ತು, ಇತಿಹಾಸ ಏನ್ ಹೇಳುತ್ತೆ, ಇತಿಹಾಸವನ್ನು ಅಧ್ಯಯನ ಮಾಡ್ಕೋಬೇಕು, ಈಗಿನ ಪೀಳಿಗೆಗೆ ತಿಳಿಸ್ಬೇಕು ಅನ್ನೋ ಒಳ್ಳೆ ಸನ್ಮಾರ್ಗದಲ್ಲಿ ಹೋದ್ರೆ ಯಾವುದೇ ರೀತಿಯ ಅಡ್ಡಿ ಅಭ್ಯಂತರಗಳು ಇರಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ.